ಒಮ್ಮೆ ಒಬ್ಬ ಮುದುಕ ಮತ್ತು ಅವನ ಮಗ ತಮ್ಮ ಕತ್ತೆಯನ್ನು ಮಾರಲು ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ರು. ಅವರು ಮಾರುಕಟ್ಟೆಯೊಂದರಿಂದ ಹಾದು ಹೋಗುವಾಗ ಕೆಲವರು ಹೇಳಿದರು, ನೋಡಿ, ಅವರ ಬಳಿ ಕತ್ತೆ ಇದ್ದರೂ ಅವರು ಕಾಲುನಡಿಗೆಯಲ್ಲಿ ಹೋಗುತ್ತಿದ್ದಾರೆ. ನಿಮ್ಮಲ್ಲಿ ಒಬ್ಬರು ಕತ್ತೆಯ ಮೇಲೆ ಏಕೆ ಕುಳಿತುಕೊಳ್ಳುವುದಿಲ್ಲ ಎಂದು ಒಬ್ಬ ವ್ಯಕ್ತಿ ಕೇಳಿದ. ಮುದುಕ ಉತ್ತರಿಸುತ್ತಾನೆ, ನೀವು ಹೇಳುವುದು ಸರಿ ಅಂತ ಹೇಳಿ ಅವನು ತನ್ನ ಮಗನನ್ನ ಕತ್ತೆ ಮೇಲೆ ಕುಳ್ಳಿರಿಸಿದನು. ಅವರು ಹಳ್ಳಿಯೊಂದರಿಂದ ಹಾದು ಹೋಗುವಾಗ ಒಬ್ಬ ವ್ಯಕ್ತಿ ಅಪಹಾಸ್ಯ ಮಾಡಿದನು. ತಂದೆ ಕಾಲುನಡಿಗೆಯಲ್ಲಿ ಹೋಗುತ್ತಿದ್ದಾನೆ ಮತ್ತೆ ಮಗ ಕತ್ತೆಯ ಮೇಲೆ ಸವಾರಿ ಮಾಡುತ್ತಿದ್ದಾನೆ. ಈಗ ಮುದುಕ ಮಗನನ್ನ ಕೆಳಗಿಳಿಯುವಂತೆ ಹೇಳಿ ತಾನು ಕತ್ತೆ ಮೇಲೆ ಕುಳಿತನು. ಅವರು ಸ್ವಲ್ಪ ಮುಂದೆ ಹೋಗುತ್ತಿದ್ದರು. ಒಬ್ಬ ಮಹಿಳೆ, ನೋಡು, ಅವನು ಕತ್ತೆಯ ಮೇಲೆ ಕುಳಿತಿದ್ದಾನೆ ಮತ್ತು ಅವನ ಮಗ ಕಾಲಿನಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾನೆ. ಅವರಿಬ್ಬರೂ ಅದರ ಮೇಲೆ ಏಕೆ ಕುಳಿತುಕೊಳ್ಳಬಾರದು ಎಂದು ಕೂಗಿದಳು. ಈಗ ತಂದೆ ಮತ್ತು ಮಗ ಇಬ್ಬರೂ ಕತ್ತೆ ಮೇಲೆ ಕುಳಿತರು. ದಾರಿಯಲ್ಲಿ ಒಬ್ಬ ವ್ಯಕ್ತಿ ಅವರನ್ನು ತಡೆದು, ನೀವಿಬ್ಬರೂ ಈ ದುರ್ಬಲ ಕತ್ತೆ ಮೇಲೆ ಕುಳಿತಿರುವುದು ಎಷ್ಟು ನಾಚಿಕೆಗೇಡು ಎಂದು ಹೇಳಿದನು. ಈಗ ಅವರು ಕತ್ತೆಯ ಕಾಲುಗಳನ್ನು ಕಟ್ಟಿ ಮರದ ಕಂಬಕ್ಕೆ ತಲೆಕೆಳಗಾಗಿ ನೇತು ಹಾಕಿದರು. ಅದನ್ನು ಹೆಗಲ ಮೇಲೆ ಹಾಕಿಕೊಂಡು ಮುಂದೆ ಸಾಗಿದರು. ದಾರಿ ಹೋಕರು ಅವರನ್ನು ನೋಡಿ ನಗತೊಡಗಿದರು. ಜೋರಾದ ಶಬ್ದವು ಕತ್ತೆಯ ಮನಸ್ಸಿನ ಶಾಂತಿಯನ್ನು ಕದಡಿತು. ಕತ್ತೆ ತನ್ನ ಕಾಲುಗಳನ್ನು ಎಸೆಯಲು ಪ್ರಾರಂಭಿಸಿತು. ಇದರಿಂದ ಹಗ್ಗ ಕಟ್ಟಾಗಿ ಕತ್ತೆ ನದಿಗೆ ಬಿದ್ದು ಸಾವನ್ನಪ್ಪಿತು. ಬೇರೆಯವರ ಮಾತುಗಳಿಗೆ ಕಿವಿಗೊಡುತ್ತಾ ಹೋದರೆ ಜನರು ಒಂದೊಂದು ಮಾತನಾಡುತ್ತಾ ಹೋಗುತ್ತಾರೆ. ಹಾಗಾಗಿ ನಮ್ಮ ಕೆಲಸವನ್ನು ನಮಗೆ ತೋಚಿದಂತೆ ಸರಿಯಾದ ರೀತಿಯಲ್ಲಿ ಮಾಡುವುದು ಜಾಣ್ಮೆ.